Hello friends, welcome back to another vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನು ನೋಡ್ತಾ ಇದ್ದೀರಾ, ಬಸವ ಜಯಂತಿ ದಿನ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಕಂದ ಕೂಡ ಆರಾಮಾಗಿ ಮಲಗಿದ್ದ. ಸೊ ಈ ಸ್ವೀಟ್ ರೆಸಿಪಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಪ್ರತಿ ವರ್ಷ ಬಸವ ಜಯಂತಿಗೆ ಮಾತ್ರ ಇದೊಂದು ಸಾಂಪ್ರದಾಯಿಕ ಸಿಹಿನ ನಮ್ಮ ಮನೆಯಲ್ಲಿ ಮಾಡ್ತಾರೆ. ನಮ್ಮ ಅಜ್ಜಿ ಕೂಡ ಮಾಡ್ತಾಯಿದ್ರು ಮುಂಚೆ, ಆ್ಯಂಡ್ ಆಮೇಲೆ ನಮ್ಮ ತಾಯಿ ಮಾಡ್ತಿದ್ದಾರೆ ಇವಾಗ ನಮ್ಮ ಅಜ್ಜಿ ಹೋದ್ಮೇಲೆ. ಸೊ ನಮ್ಮ ಅಜ್ಜಿ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ನಮ್ಮ ಮಮ್ಮಿ ಆಲ್ಸೋ ಗುಡ್, ಚೆನ್ನಾಗಿ ಮಾಡ್ತಾರೆ. ಇವತ್ತು ಮಮ್ಮಿ ಇಲ್ಲ, ಮ್ಯಾರೇಜ್ಗೆ ಹೋಗಿದ್ದಾರೆ, ಒಂದು ಮ್ಯಾರೇಜ್ ಇತ್ತು. ಸೊ ಈ ವರ್ಷ ಯಾಕೆ ಮಿಸ್ ಆಗಬೇಕು, ಪ್ರತಿ ವರ್ಷ ಒಂದೇ ಟೈಮ್ ಅಲ್ವಾ ಇದನ್ನು ಮಾಡೋದು. ಸೊ ಮಿಸ್ ಮಾಡೋದು ಬೇಡ ಅಂತ ಹೇಳಿ ಸ್ಕಂದ ಮಲಗಿರೋ ಟೈಮಲ್ಲಿ ನಾನೇ ಮಾಡೋಣ ಅಂತ ಬಂದಿದ್ದೀನಿ. ಫಸ್ಟಿಗೆ ಪ್ರೀ ಪ್ರಿಪ್ರೇಷನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಇದು ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು, ಆದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಥರ ಕೆಲವೊಂದು ಸಾಂಪ್ರದಾಯಿಕ ಡಿಶಸ್ ನನಗೆ ತಿನ್ನಲಿಕ್ಕೂ ಇಷ್ಟ ಆ್ಯಂಡ್ ಕಲೀಲಿಕ್ಕೂ ಇಷ್ಟ ಆ್ಯಂಡ್ ಮಾಡಲಿಕ್ಕೂ ಇಷ್ಟ. ಸೊ ಹಾಗಾಗಿ ಫಸ್ಟು ಇಲ್ಲಿ ನಾನು ಕಾಯಿನ ತುರ್ಕೋತಾ ಇದ್ದೀನಿ. ಅಂದರೆ ಕಾಯಿ ತುರಿಯೋದು ಅಂದರೆ ನನಗೆ ಇಷ್ಟನೇ, ಇಷ್ಟ ಇಲ್ಲ ಅಂತ ಇಲ್ಲ, ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಈ ಥರ ಕಾಯಿ ತುರಿದ್ರೆ ಸೆರ್ಮಣ್ಗೆನಲ್ಲಿ ಫುಲ್ಲು ಕೈಯೆಲ್ಲ ಒಪ್ಪೆ ಬರೋದು, ರೆಡ್ ರೆಡ್ ಆಗೋದು, ಈ ಥರ ಆಗುತ್ತೆ. ಫಸ್ಟ್ ಮುಂಚೆಯಿಂದನೂ ಅಷ್ಟೇ. ಸೊ ಆದರೂ ಇವತ್ತು ಟ್ರೈ ಮಾಡ್ತಿದ್ದೀನಿ. ನಮ್ಮ ಅಮ್ಮನೇ, ನಾನೇನೇ ಯೂಟ್ಯೂಬಲ್ಲಿ ತೆಂಗಿನ ತುರಿ ಏನಾದರೂ ಯೂಸ್ ಮಾಡೋ ಡಿಶಸ್ ಮಾಡ್ತಿದ್ರೆ ಅವರೇ ತುರ್ಕೊಡ್ತಾರೆ. ಕ್ರಿಶ್ ಮನೇಲಾದರೂ ಅಷ್ಟೇ ನಮ್ಮ ಅಮ್ಮನೇ ತುರ್ಕೊಡ್ತಾರೆ. ನಾನು ಅಲ್ಲೂ ಅಷ್ಟೇ, ಯೂಶ್ವಲಿ ನಾನು ಕಾಯಿನ ತುರಿಯೋದೇ ಕಮ್ಮಿ, ತುಂಬ ರೇರ್ ಅಂತಲೇ ಹೇಳ್ಬೋದು. ಸೊ ಮಮ್ಮಿ ಇರಲಿಲ್ವಲ್ಲ, ಇವತ್ತು ನಾನೇ ಹೇಗೋ ಕಷ್ಟಪಟ್ಟು <laughs> ತುರ್ಕೊಂಡೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ಬಿಳಿ ಎಳ್ಳನ್ನು ತಗೊಂಡು ಜಸ್ಟ್ ಸ್ವಲ್ಪ ಡ್ರೈ ಆಗೇ ಅದನ್ನು ಹುರ್ಕೋತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಅದು ನಿಮಗೆ ಚಟಪಟ ಸೌಂಡ್ ಬರುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಹೇಗೆ ಅದು ಚಟಪಟ ಅಂತ ಸಿಡಿತಾ ಇದೆ. ಇಷ್ಟಾದರೆ ಸಾಕಾಗುತ್ತೆ, ಇದನ್ನು ತೆಗೆದಿಟ್ಕೋಬೇಕು. ಆ್ಯಂಡ್ ಇನ್ನೊಂದರಲ್ಲಿ ಸ್ವಲ್ಪ ಕಡಲೆ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಹುರ್ಗಡ್ಲೆನ. ಆ್ಯಂಡ್ ನಮ್ಮ ಮಮ್ಮಿ ಏನು ಮಾಡಿದ್ರು, ಹೋಗ್ಬೇಕಾದ್ರೆ ಅಕ್ಕಿನ ಈ ಥರ ನೆನೆಸಿಟ್ಟಿದ್ರು. ಅಕ್ಕಿ ಅಂತ ಅಂದರೆ ಮಾಮೂಲಿ ನಾವು ಊಟಕ್ಕೆ ಯಾವ್ದು ಯೂಸ್ ಮಾಡ್ತೀವಿ ಅದೇ ಥರ ಅಕ್ಕಿನೇ ಯೂಸ್ ಮಾಡ್ತಾ ಇರೋದು. ಮುಕ್ಕಾಲು ಪಾವನ್ನ ಪಾವನ ಅಳತೆಲಿ ಇಲ್ಲ ಗ್ಲಾಸಲ್ಲಾದರೂ ಮುಕ್ಕಾಲು ಗ್ಲಾಸ್ ಈ ಥರ ಹಾಕಿ ಅದನ್ನು ನೆನಿಲಿಕ್ಕೆ ಇಟ್ಟಿದ್ರು. 3 ಅವರ್ಸ್ ಅದನ್ನು ನೆನೆಸ್ಬೇಕು ಅಂತ ನನಗೆ ಹೇಳಿ ಹೋಗಿದ್ರು. 3 ಅವರ್ಸ್ ಆದಮೇಲೆ ಇನ್ನೊಂದು 10 ಮಿನಿಟ್ಸ್ ಇದೆ ರುಬ್ಬೋದಕ್ಕೆ ಅಂದಾಗ ಈ ಥರ ಅದೇ ಸೇಮ್ ಮೆಸರ್ಮೆಂಟಲ್ಲಿ ರವೆನ ಕೂಡ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಪಾವು ಅಂದರೆ ಮುಕ್ಕಾಲು ಲೋಟ ಅಳತೆ ಆದರೆ ಮುಕ್ಕಾಲು ಗ್ಲಾಸ್ ಹಾಕ್ಕೊಂಡು ಅದಕ್ಕೆ ನೀರಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಇಟ್ಕೋಬೇಕಾಗತ್ತೆ. ಅದಾದಮೇಲೆ ನಾವೇನು ಡ್ರೈ ಮಾಡಿರ್ತೀವಲ್ಲ, ಸೊ ಡ್ರೈ ಮಾಡಿರೋ ಫ್ರೈ ಮಾಡಿರೋ ಅಂತ ಬಿಳಿ ಎಳ್ಳು ಮತ್ತು ಇದು ಕಡಲೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಈ ಥರ ತರ್ತರಿಯಾಗಿ ಈ ರೀತಿ ರುಬ್ಕೋಬೇಕಾಗುತ್ತೆ. ಎಷ್ಟು ಸ್ವಲ್ಪ ತರಿ ಇದ್ದರೆ ಸಾಕು, ಅಲ್ಲಲ್ಲಿ ಒಂದೊಂದು ಕಡಲೆ ಇದ್ರೂ ಕೂಡ ತಿಂದಾಗ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಅದೇ ಸೇಮ್ ಜಾರ್ಗೆ ಅಕ್ಕಿ ನೆನೆಸಿರೋ ಅಂಥದ್ದು ಮತ್ತು ಅದಕ್ಕೆ ಸ್ವಲ್ಪ ಬೆಲ್ಲನ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ವಲ್ಪ ಕಾಯಿ ತುರಿನ ಕೂಡ ಆ್ಯಡ್ ಮಾಡಿದೆ, ಅದು ಕ್ಯಾಪ್ಚರ್ ಮಾಡಿದೆ, ಎಲ್ಲೋ ವಿಡಿಯೋ ಮಿಸ್ ಆಗಿದೆ. ಸೊ ಕಾಯಿ ತುರಿ ಬೆಲ್ಲ ಸ್ವಲ್ಪ ಒಂದು ಅರ್ಧ ಅಚ್ಚಷ್ಟು ಮಾತ್ರ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ರುಬ್ಬಿ ಇನ್ನು ಅರ್ಧ ರುಬ್ಬಬೇಕು ಅಂದಾಗ ಇದಕ್ಕೇನೆ ನೆನೆಸಿರೋ ಅಂಥ 10 ನಿಮಿಷ ನೆನೆಸಿರೋ ಅಂಥ ರವೆ ಹಿಟ್ಟನ್ನು ಕೂಡ ಹಾಕೊಳ್ಳೋದು. ನಮ್ಮ ತಾತ ನೋಡಿ ಹೇಗೆ ಸೌಂಡ್ ಮಾಡಿದ್ರು ನಾನು ರೆಕಾರ್ಡ್ ಮಾಡಬೇಕಾದ್ರೆ. ಸೊ ಅದಾದಮೇಲೆ ಇದನ್ನು ಈ ರೀತಿ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಇಷ್ಟು ನೈಸಾಗಿ ಸೇಮ್ ದೋಸೆ ಹಿಟ್ಟು ಬ್ಯಾಟರ್ ಥರ, ಸ್ವಲ್ಪ ಗಟ್ಟಿ ಇರಲಿ ಅದಕ್ಕಿಂತ, ಅದನ್ನು ಆ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಒಂದು ಪಾತ್ರೆನ ಇಟ್ಕೊಂಡು ಇದರಲ್ಲಿ 2 ಅಚ್ಚು ಬೆಲ್ಲನ ಇದು ಈ ರೀತಿ ಪೀಸ್ ಪೀಸ್ ಮಾಡಿ ಈ ಥರ ಹಾಕ್ಕೊಂಡು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು, ಬೆಲ್ಲ ಎಲ್ಲ ಮುಳುಗುವಷ್ಟು ಅಷ್ಟು ನೀರನ್ನು ಹಾಕ್ಕೊಂಡು ಜಸ್ಟ್ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಬೇಕು. ಜಾಸ್ತಿ ಪಾಕ ಬರಬೇಕು, ಒಂದೇಳೆ ಪಾಕ ಆ ಥರ ಏನೂ ಇಲ್ಲ. ಜಸ್ಟ್ ಕಂಪ್ಲೀಟಾಗಿ ಇದು ಕರಗಬೇಕು ಬೆಲ್ಲ, ಸ್ವಲ್ಪನೂ ಕೂಡ ಇಲ್ಲದೆ ಇರೋ ರೀತಿ ಅಷ್ಟಾದರೆ ಸಾಕಾಗುತ್ತೆ. ಸೊ ಇವಾಗ ಬೆಲ್ಲನ ಕಂಪ್ಲೀಟಾಗಿ ಕರಗಿಸ್ಕೊತಾ ಇದ್ದೀನಿ. ಸೊ ಬೆಲ್ಲದಲ್ಲಿ ಏನಾದರೂ ಡಸ್ಟು ಆ ಥರ ಎಲ್ಲ ಇರುತ್ತೆ. ಸೊ ಏನಾದರೂ ಕಸ ಏನಾದರೂ ಇಲ್ಲ ಅಂತಂದರೆ ನೀವು ಹಾಗೆಯೇ ಡೈರೆಕ್ಟಾಗಿ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗ್ಬೋದು. ಸ್ವಲ್ಪ ಕಸ ಏನಾದ್ರು ಇದೆ ಅಂತ ಡೌಟ್ ಇದ್ದರೆ ನಿಮಗೆ ಈ ಥರ ಒಂದು ಸೋಸೋದನ್ನು ಇಟ್ಕೊಂಡು ಈ ಥರ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಫುಲ್ ಕಂಪ್ಲೀಟಾಗಿ ಕರಗಿದೆ ಇವಾಗ. ಸೊ ಹಾಗಾಗಿ ನಾನು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಕಸ ಇರಲಿಲ್ಲ, ಬಟ್ ಸಣ್ಣ ಸಣ್ಣ ಕಲ್ಲು ಆ ಥರ ಎಲ್ಲ ಇರುತ್ತೆ. ಸೊ ಹಂಗಾಗಿ ನಾನು ಶೋಧಿಸ್ಕೊಂಡೆ. ಅಂದರೆ ನನಗೆ ಎಷ್ಟೇ ಬೆಲ್ಲ ಚೆನ್ನಾಗಿದ್ರು ಒಂದು ಡೌಟ್ ಇರುತ್ತೆ. ಸೊ ಹಾಗಾಗಿ ಸೋಸ್ಬಿಡ್ತೀನಿ. ಇಲ್ಲ ಹಾಗೆ ಮಾಡಿಬಿಟ್ರೆ ನನಗೊಂಥರ ಆ ಡಿಶ್ ಮುಗಿಯೋವರೆಗೂ ಅದೇ ಒಂದು ಮೈಂಡಲ್ಲಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲ ಟೈಮಲ್ಲೂ ನಾನು ಏನೇ ಬೆಲ್ಲದ ಪಾಕದ ಯೂಸ್ ಮಾಡಿದ್ರು ಈ ಥರ ಸೋಸ್ಕೋತೀನಿ. ಮತ್ತು ಆ ಪಾತ್ರೆನ ಸ್ವಲ್ಪ ವಾಶ್ ಮಾಡಿಕೊಂಡೆ, ಕಸ ನಿಮಗೆ ಸೈಡಲ್ಲಿ ಕಾಣಿಸ್ತಲ್ವ, ಸೊ ಹಾಗಾಗಿ ವಾಶ್ ಮಾಡಿ ಕರಗಿಸಿರೋ ಅಂಥ ಬೆಲ್ಲದ ಪಾಕ ಏನು ಶಿಫ್ಟ್ ಮಾಡಿದ್ವಿ ಅದನ್ನು ಮತ್ತೆ ಇದೇ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಇದಕ್ಕೆ ಕಾಯಿ ತುರಿ ಏನು ಸೆರೆದಿಟ್ಕೊಂಡಿದ್ದೆ ಕಷ್ಟಪಟ್ಟು, ಆ ಕಾಯಿ ತುರಿನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ತರ್ತರಿಯಾಗಿ ರುಬ್ಕೊಂಡಿದ್ವಲ್ಲ ಕಡಲೆ ಮತ್ತು ಬಿಳಿ ಎಳ್ಳನ್ನು, ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಕುದೀಲಿಕ್ಕೆ ನಾವು ಬಿಡಬೇಕು. ಇದು ಕುದಿಯೋ ಅಷ್ಟರಲ್ಲಿ ನಾನು ಬ್ಯಾಟರನ್ನು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಏನು ಮಾಡಬೇಕು ತೋರಿಸ್ತೀನಿ ಬನ್ನಿ. ಆ್ಯಂಡ್ ಇದು ತುಂಬಾ ಯಮ್ಮಿ ಆಗಿರುತ್ತೆ, ಸಖತ್ ಅಂದರೆ ಸಖತ್ತಾಗಿರುತ್ತೆ. ಇದರ ನೇಮನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Because ಯಾರಾದರೂ ಮನೇಲಿ ಮಾಡ್ತಿದ್ರೆ ನೇಮ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಡಿಶ್ ನೇಮ್ನ ಎಷ್ಟು ಜನರಿಗೆ ಏನಾದರೂ ಗೊತ್ತಿದೆಯಾ ನೋಡೋಣ ಅಂತ ಹೇಳಿ ಅಷ್ಟೇ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಈ ರೆಸಿಪಿ ನೇಮ್ನ ಹೇಳ್ತೀನಿ. ನಿಮಗೆ ಕ್ಯೂರಿಯಾಸಿಟಿ ಇದ್ದರೆ ಕಮೆಂಟಲ್ಲಿ ಕೇಳಿ ಹೇಳಿ ಅಂತ, ಇಲ್ಲಾಂದರೆ ನಿಮಗೆ ಗೊತ್ತಿದ್ದರೆ ರೆಸಿಪಿ ನೇಮ್ ಕೂಡ ಹೇಳಿ, ನಂಗೆ ಸಖತ್ ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ದೋಸೆ ಬ್ಯಾಟರ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡಿ ಈ ಥರ ದೋಸೆ ನಾರ್ಮಲಾಗಿ ಹೇಗೆ ನಾವು ದೋಸೆನ ಮಾಡ್ಕೋತೀವಿ ಅದೇ ರೀತಿ ದೋಸೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಬೇಗನೆ ಜಲ್ದಿನೇ ಬೆಂದ್ಕೊಂಡ್ಬಿಡುತ್ತೆ ನಿಮಗೆ. ಸೊ ಇದನ್ನೆಲ್ಲ ಇವಾಗ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಇದೇ ಥರ ಎಲ್ಲ ದೋಸೆನ ಕೂಡ ಮಾಡಿಟ್ಕೊಂಡೆ. ಈ ಕಡೆ ಸೈಡಲ್ಲಿ ಇದು ಕೂಡ ಇವಾಗ ಕುದೀತಾ ಇದೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡಲಿಕ್ಕೆ ಕೂಡ. ಬೆಲ್ಲ ಕಲರ್ ಚೆನ್ನಾಗಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ.
ಮತ್ತು ಇನ್ನೊಂದು ದೋಸೆನ ಕೂಡ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಇದು ಕರೆಕ್ಟಾಗಿ ಗಟ್ಟಿಯಾಗಿ ಚೆನ್ನಾಗಿದೆ. ತುಂಬ ತೆಳುವೂ ಇರಬಾರ್ದು, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ. ಆ ದೋಸೆ ಏನು ಹಾಕ್ಕೊಂಡಿದ್ನಲ್ಲ ಆ ಥರ ಅದನ್ನು ಈ ಥರ ಚಿಕ್ಕ ಮಕ್ಳಿಗೆ ದೋಸೆ ತಿನ್ನೋಕೆ ಕೊಡ್ತೀವಲ್ಲ ಆ ಥರ ಪೀಸ್ ಪೀಸ್ ಮಾಡಿ ಇಟ್ಕೋಬೇಕು. ಇದಾದಮೇಲೆ ಇದಕ್ಕೆ ಹಾಕಿ ಆ ಪೀಸ್ ಪೀಸ್ ಮಾಡ್ಕೊಂಡಿರೋ ದೋಸೆನ ಈ ಒಂದು ರೆಡಿ ಮಾಡಿರುವಂಥ ಬೆಲ್ಲದ ಇದಕ್ಕೆ ಹಾಕಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಯಮ್ಮಿ ಆಗಿರೋವಂಥ ಡಿಶ್, ಟ್ರೆಡಿಷ್ನಲ್ ಡಿಶ್ ರೆಡಿ ಆಗುತ್ತೆ. ಸೊ ಈ ಡಿಶ್ ನೇಮ್ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಟೇಸ್ಟ್ ಆಲ್ಸೋ ತುಂಬಾ ಯಮ್ಮಿ ಆಗಿತ್ತು. ನನಗೆ ಅದನ್ನು ನೋಡ್ತಿದ್ರೇ ತಿನ್ಬೇಕು ಅನಿಸ್ತು. ಸೊ ವಿಡಿಯೋ ಶೂಟ್ ಮಾಡ್ತಾನೆ ತಿಂದ್ಬಿಟ್ಟಿದ್ದೀನಿ, ತುಂಬಾ ಯಮ್ಮಿ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಆ್ಯಂಡ್ ರೆಸಿಪಿ ನೇಮ್ ಹೇಳೋದು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.